ಸ್ಕಿಪ್ ಮಾಡಬೇಡಿ, ಈ ಮನಮುಟ್ಟುವ ಕ್ರಿಸ್ಮಸ್ ಕಥೆ ವೀಕ್ಷಿಸಿ. ಕ್ರಿಸ್ಮಸ್ ಈವ್ ರಾತ್ರಿ ಒಂದು ಸುಂದರ ಮನೆ ಒಳಗೆ ದೊಡ್ಡ ಸಂಭ್ರಮದ ಸಿದ್ಧತೆ ನಡೆಯುತ್ತಿತ್ತು. ನಗು, ಸಂಗೀತ, ದೀಪಗಳು ಎಲ್ಲವೂ ಅದ್ಭುತವಾಗಿತ್ತು. ಮೇಜಿನ ಮೇಲೆ ಊಟ ತುಂಬಿ ಹರಿದು ಹೋಗುತ್ತಿತ್ತು. ಆ ಸಮಯದಲ್ಲಿ ಮನೆ ಬಾಗಿಲು ಮೋಗಿತ್ತು. ಬಾಗಿಲು ತೆರೆಯುತ್ತಿದ್ದಂತೆ ಹೊರಗೆ ಒಬ್ಬ ವೃದ್ಧ ಬಡವನಿದ್ರು. ಕಂಪಿಸುತ್ತಾ, ಹರಿದ ಬಟ್ಟೆ, ನಡುಗುತ್ತಿದ್ದ ಕೈಗಳು. “ಸ್ವಲ್ಪ ಬಿಸಿ ಊಟ ಸಿಕ್ಕೀತೆ?” ಎಂದು ಕೇಳಿದ್ರು. ತಂದೆ ಕ್ಷಣ ಕ್ಷಣ ತಡಕಾಡಿದ್ರು. ಅತಿಥಿಗಳ ಮುಂದೆ ಲಜ್ಜೆಪಟ್ಟರು. ಆದರೆ ಆಗ ಚಿಕ್ಕ ಮಗಳು ಓಡಿ ಬಂದು ಅವರ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದಳು. ಅವರವರನ್ನು ಮನೆಯ ಗೌರವ ಕುರ್ಚಿಯಲ್ಲಿ ಕೂತಿಟ್ಟಳು, ಅಜ್ಜಿ ಕುಳಿತುಕೊಳ್ಳುತ್ತಿದ್ದ ಸ್ಥಾನದಲ್ಲಿ. ವೃದ್ಧರ ಕಣ್ಣೀರು ಹರಿಯಿತು. “ಇಂದು ನೀವು ದೇವರು ನನ್ನನ್ನು ಮರೆಯಲಿಲ್ಲ ಎಂಬುದನ್ನು ನೆನಪಿಸಿದ್ರಿ,” ಎಂದು ಗುಸುಗುಸು ಹೇಳಿದರು. ಆ ರಾತ್ರಿ ಆ ಕುಟುಂಬ ಅರಿತು, ಕ್ರಿಸ್ಮಸ್ ಉಡುಗೊರೆಗಳು ಬಗ್ಗೆ ಅಲ್ಲ, ಪ್ರೀತಿ ಮತ್ತು ಹೃದಯ ಹಂಚಿಕೊಳ್ಳುವ ಬಗ್ಗೆ. ಮತ್ತಾಯ 25:40: ಎಲ್ಲಿ ಅಲ್ಪರಿಗಾದರೂ ಮಾಡಿದವನು ನನಗೆ ಮಾಡಿದಂತಾಗುತ್ತದೆ. Subscribe, like and share.